ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಈಗಾಗಲೇ ನಾನು ನರಸಿಂಹರಾಜು ಬಳ್ಳಾಪುರ ಅವರ ಸಾಕಷ್ಟು ವೀಡಿಯೋ ತುಣುಕುಗಳು ಬಿಟ್ಟಿದ್ದೀನಿ. ಇದು ಇನ್ನೂ ಒಂಥರ ಟ್ರೇಲರ್ ಅಂದ್ಕೊಳ್ಳಿ, ಇನ್ನೂ ಪಿಕ್ಚರ್ ಇದೆ. ಯಾಕೆಂದರೆ ಅವ್ರ ಕುಟುಂಬದ ಜೊತೆ, ಅಂದರೆ ಅವ್ರ ಮಗನ ಜೊತೆ ಮಾತಾಡಿರೋದು, ಇನ್ನು ನರಸಿಂಹರಾಜು ಬಳ್ಳಾಪುರ ತಾಯಿ ಜೊತೆ ಮಾತಾಡಿರೋದು, ಅವ್ರ ಹಳೆ ಮನೆ ಹೇಗಿದೆ, ಹೊಸ ಮನೆ ಹೇಗಿದೆ, ಈ ಎಲ್ಲದನ್ನು ಕೂಡ ತೋರಿಸುವಂಥ ಪ್ರಯತ್ನ ಪಟ್ಟಿದ್ದೀನಿ. ಈಗ ಅಪ್ಲೋಡ್ ಆಗುತ್ತೆ ಆ ವಿಡಿಯೋಗಳು ಕೂಡ ನೋಡ್ಬೋದು ನೀವು. ಆಗ ವಿಡಿಯೋ ಹೇಗಿದೆ ಏನು ಅಂತ ಕೂಡ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ಜನ ಕಮೆಂಟ್ ಕೇಳ್ತಿದ್ದೀರಾ, ಕೇಳ್ತಿರೋದು ಎರಡು ಮಾತು. ಮೊದಲನೇದು, ಲಲ್ಲಿ ಅವರ ಆಡಿಯೋನ ಅಪ್ಲೋಡ್ ಮಾಡಿದ್ರಿ, ಯಾಕೆ ಡಿಲೀಟ್ ಮಾಡಿದ್ರಿ? ಎರಡನೇದು, ಲಲ್ಲಿ ಅವ್ರ ಇಂಟರ್ವ್ಯೂ ಮಾಡಿ, ನರಸಿಂಹರಾಜು ಬಳ್ಳಾಪುರ ಫ್ಯಾಮಿಲಿನ ಇಂಟರ್ವ್ಯೂ ಮಾಡಿದೆ. ಆದರೆ ನಿಮ್ಮ ಮಾತು ಕೊಟ್ಟಂಗೆ ನನಗೆ ಸುಮಾರು 250 ಕಿಲೋಮೀಟರ್ ದೂರ ಆಗುತ್ತೆ, ಆದರೂ ಕೂಡ ಹೋಗಿ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅಂತಂತವಾಗಿ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂಚೂರು ಅದು ಬಂದುಬಿಡುತ್ತೆ. ದಯವಿಟ್ಟು ಸ್ವಲ್ಪ ಆ ತಾಳ್ಮೆಯಿಂದ ಕಾಯಿರಿ. ಯಾಕೆಂದರೆ ನನಗೆ ಸಡನ್ನಾಗಿ ಎಡಿಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಮತ್ತು ಕೆಲವರು ಸ್ವಲ್ಪ ಸ್ವಲ್ಪ ತುಣುಕು ಇಲ್ಲ, ಅದು ಆ್ಯಕ್ಚುಲಿ 1.5 ನಿಮಿಷ ಮಾಡ್ತಾಯಿದ್ದೀನಿ ಅಪ್ಲೋಡು. ಯಾಕೆಂದರೆ ಅದು ಇರೋದು ಅಷ್ಟು 1.5 ನಿಮಿಷನೇ. ರೀಲ್ಸ್ ಟೈಮ್ ಇರೋದು 1.5 ನಿಮಿಷ ಆಗಿರೋದ್ರಿಂದ 1.5 ನಿಮಿಷ ಅಪ್ಲೋಡ್ ಆಗ್ತಾಯಿದೆ. ಆ ಕಾರಣಕ್ಕೆ ನಾನು ಎಲ್ಲಿ ಭಾಗ 1 ಭಾಗ 2 ಅಂತ ಮಾಡಿರ್ತೀನಿ, ಆಗೆಲ್ಲ ನೀವು ಭಾಗ 2 ಸಡನ್ನಾಗಿ ನೋಡಿದ್ರೆ ಕೆಳಗಡೆ ಸ್ವಲ್ಪ ಸ್ಕ್ರಾಲ್ ಮಾಡಿ ನೋಡಿ, ಭಾಗ 1 ಇರುತ್ತೆ. ಆವಾಗ ಭಾಗ 1 ನೋಡ್ಕೊಂಡು ಭಾಗ 2 ನೋಡಿದಾಗ ಭಾಗ 3, ಭಾಗ 2, ಭಾಗ 1 ಎಲ್ಲ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ನೀವು ಯಾರೋ ಸಡನ್ನಾಗಿ ವೀಡಿಯೋ ಓಪನ್ ಮಾಡ್ತೀರ, ಆವಾಗ ಭಾಗ 2 ಬರ್ಬೋದು, ಭಾಗ 3 ಬರ್ಬೋದು. ನಿಮಗೆ ಆ ಭಾಗ 3 ಬಂದರೆ ಭಾಗ 3 ನೋಡ್ಕೋಬಿಡಿ. ತಕ್ಷಣ ಭಾಗ 1 ನಾನು ಮಾಡಿರ್ತೀನಿ, ಕೆಳಗಡೆನೇ ತೋರಿಸಿರುತ್ತೆ, ಟೈಟಲ್ಲೂ ತೋರಿಸಿರ್ತೀನಿ, ಮತ್ತು ವೀಡಿಯೋ ತಂಬಲ್ಲೂ ಕೂಡ ಇರುತ್ತೆ. ಭಾಗ 1 ನೋಡಿ, ಭಾಗ 2 ನೋಡಿ, ಭಾಗ 3 ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಕಾರಣ ಇದೊಂದು ಕ್ಲಾರಿಫೈ ಮಾಡಿದ್ದೀನಿ. ಎರಡನೇದಾಗಿ, ಲಲ್ಲಿ ಆಡಿಯೋ ಯಾಕೆ ಡಿಲೀಟ್ ಮಾಡಿದ್ರಿ? ಲಲ್ಲಿ ಅವ್ರ ಜೊತೆ ನಾನು ಮಾತಾಡಬೇಕಾದ್ರೆ ಅವರಿಗೆ ಒಂದು ಮಾತು ಹೇಳಿರ್ತೀನಿ. ಏನಂದರೆ, ನಾನು ವೀಡಿಯೋನ ಈ ಆಡಿಯೋನ ರೆಕಾರ್ಡ್ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿರ್ತೀನಿ. ಟೆಲಿಕಾಸ್ಟ್ ಮಾಡ್ತೀನಿ ಅನ್ನೋ ಪದನ ಉಪಯೋಗಿಸಿರಲ್ಲ, ಅದು ಕ್ಲಿಯರ್. ನನ್ನ ಹತ್ರ ಈಗಲೂ ರೆಕಾರ್ಡ್ ಇದೆ, ಅದು ಹೇಳಿರಲ್ಲ. ಸೊ ನಾನು ಸುಮಾರು 8-9 ನಿಮಿಷ ಮಾತಾಡಿದ್ದೀನಿ. ಅದರಲ್ಲಿ ನಾನು 3 ನಿಮಿಷ ಮಾತ್ರ ಕ್ರಾಪ್ ಮಾಡಿ ಕ್ರಾಪ್ ಮಾಡಿ ಹಾಕಿದ್ದೀನಿ. ಅಂದರೆ ಒಂದು ನಿಮ್ಗೆ ಹೇಗೆ ನಿಮ್ಮ ಜನ ಹೆಂಗೆ ಒಪ್ಕೊತಾರೆ, ನಾನು ನಿಜಕ್ಕೂ ನರಸಿಂಹರಾಜು ಬಳ್ಳಾಪುರ ಲಲ್ಲಿ ಅವ್ರು ಇಂಟರ್ವ್ಯೂ ಮಾಡಬೇಕಾ ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡಬೇಕಾ ಅನ್ನೋ ಕಾರಣಕ್ಕೆ ಕೆಲವೊಂದು ತುಣುಕುಗಳು ಮಾತ್ರ, ಇಂಪಾರ್ಟೆಂಟ್ ತುಣುಕುಗಳು, ಚೆನ್ನಾಗಿ ಮಾತಾಡಿರೋಂಥದ್ದು, ನರಸಿಂಹರಾಜು ಅವ್ರ ಬಗ್ಗೆ ಹೇಳಿರೋಂಥ ವೀಡಿಯೋಗಳು ಮಾಡಿರ್ತೀನಿ, ಆ ಟೆಲಿಕಾಸ್ಟ್ ಮಾಡಿದ್ದೀನಿ. ನನ್ನ ಹಣೆ ಬರೋಕ್ಕೋ ಇಲ್ಲ ನಿಮ್ಮ ಪ್ರೀತಿ ಕೊಟ್ಟಿದ್ದಕ್ಕೋ ಅದೇನಾಗಿರುತ್ತೆ ಅಂದರೆ, ಒಂದೇ ಈ ಸಂಜೆ 7 ಗಂಟೆಗೆ ಅಪ್ಲೋಡ್ ಮಾಡಿದ್ರೆ ಆ ಬೆಳಗ್ಗೆ 8 ಗಂಟೆ ಅಷ್ಟೊತ್ತಿಗೆ ಸುಮಾರು 3 ಕ್ಲಿಪ್ಪು ಸೇರಿ 4 ಲಕ್ಷ ಹೊಡೆದಿರುತ್ತೆ ಓವರ್ ಆಲ್. ಓಕೆ, ಅದವ್ರಿಗೆ ಹೆಂಗೆ ಕಾಣ್ತಾ ಏನೋ ಗೊತ್ತಿಲ್ಲ. ಬೆಳಗ್ಗೆ 8ವರೆಗೆ ಕಾಲ್ ಮಾಡ್ತಾರೆ, ಮಾಡಿಬಿಟ್ಟು ನೀವು ಡಿಲೀಟ್ ಮಾಡಿ ಸರ್, ಕೂತ ಜಾಗದಲ್ಲೇ ದುಡ್ಡು ಮಾಡಿಬಿಡ್ತೀರಾ, ಲಕ್ಷಾಂತರ ರೂಪಾಯಿ ದುಡ್ಡು ಬಿಡ್ತೀರಾ ಅಂದ್ಬಿಟ್ಟು ನನಗೆ ತಲೆ ಕೆಟ್ಟು ಹೋಗ್ಬಿಡ್ತು.
ನಾನು ತಾಳ್ಮೆಯಿಂದ ಅವ್ರಿಗೆ ಹೇಳಿದೆ, ಇಲ್ಲ ಸರ್ ಆಗಲ್ಲ, ನಿಮ್ಗೆ ಹೇಳಿದೆ ನಾನು, ನೀವೇ ನಾನು ಟೆಲಿಕಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ರೆಕಾರ್ಡ್ ಮಾಡ್ತೀನಿ ಅಂತ ಹೇಳಿದ್ದು, ರೆಕಾರ್ಡ್ ಮಾಡ್ತೀನಿ ಅಂದಾಗ ಅದು ಟೆಲಿಕಾಸ್ಟ್ ಮಾಡ್ತೀವಿ ಅನ್ನೋದು ಒಂದು ಕಾಮನ್ ಸೆನ್ಸ್. ಅದು ನಾನೊಬ್ಬ ಮೀಡಿಯಾದವನಾದಾಗ, ನಾನೊಬ್ಬ ಡಿಜಿಟಲ್ ಮೀಡಿಯಾದವನಾದಾಗ ನಾನು ಏನಕ್ಕೆ ಮಾಡಿರ್ತೀನಿ, ಜನಗಳಿಗೆ ತೋರ್ಸೋಕ್ಕೆ ಮಾಡಿರ್ತೀನಿ ಅಲ್ವಾ. ಅದನ್ನು ಅವ್ರು ಯೋಚನೆ ಮಾಡ್ದಲ್ಲಿ ಇದಾಗಿ ಮಾತಾಡ್ಬಿಟ್ರು. ನನಗೆ ಅದು ಯಾಕೋ ಒಂಥರ ಮನಸ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಆಯಿತು ಬಿಡಿ ಸರ್, ಡಿಲೀಟ್ ಮಾಡಾಕ್ತೀನಿ ಅಂದೆ. ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿದ್ಮೇಲೆ ಒಂದು ಆಡಿಯೋ, ಇನ್ನೂ ಒಂದು ಆಡಿಯೋ ಸ್ವಲ್ಪ ಒಂದು ಇನ್ನೂ 5 ನಿಮಿಷ ಲೇಟ್ ತಗೊಂತು. ಕೆಲವು ಸರಿ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ ಸುಲಭವಾಗಿ ಡಿಲೀಟ್ ಆಗಲ್ಲ, ಪ್ರೊಸೆಸಿಂಗ್ ಬಿದ್ದುಬಿಡುತ್ತೆ. ಮತ್ತು ಅದಕ್ಕೂ ಫೋನ್ ಮಾಡಿದೆ 5 ನಿಮಿಷಕ್ಕೆ, ಇನ್ನೊಂದು ಡಿಲೀಟ್ ಆಗೇ ಇಲ್ಲ. ಅವ್ರು ಏನು ಅಂದ್ಕೊಂಡ್ರು ಅಂದರೆ, ಮೋಸ್ಟ್ಲಿ ಅವ್ರು ಆಡಿಯೋ ಹಿಡ್ಕೊಂಡು ಲಕ್ಷಾಂತರ ರೂಪಾಯಿ ದುಡ್ಡು ಬಿಡ್ತೀನಿ ನಾನು ಅಂದ್ಕೊಂಬಿಟ್ರು. ಹಂಗೆ ನಾನು ಲಕ್ಷಾಂತರ ರೂಪಾಯಿ ದುಡ್ಡು ಬಿಟ್ಟು ನನ್ನ ಮನೆ ಮೇಲೆ ಮನೆ ಕಟ್ಬಿಟ್ಟು ನಾನು ದೊಡ್ಡ ಬಂಗ್ಲೆಯಲ್ಲಿ ಇರ್ತಿದ್ದೆ. ನಾನು ಇನ್ನೂ ಬಾಡಿಗೆ ಮನೇಲೇ ಇರೋದು ಆ್ಯಕ್ಚುಲಾಗಿ ಅಲ್ವಾ. ಸುಮ್ಮನೆ ಏನು ಬೇಕು ಅದು ಹೇಳೋದು, ಏನು ಬೇಕು ಮಾತಾಡೋದು ಅಲ್ಲ. ಯಾಕೆಂದರೆ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ ಅದಾಗಾದಾಗ. ಸರಿ, ಮನಸ್ಸಿಗೆ ಅನ್ನಿಸ್ತು, ಸರಿ ಆಯಿತು ಬಿಟ್ಟಾಕ್ದೆ. ಮತ್ತು ನಾನೇ ಅವರಿಗೆ ಕಾಲ್ ಮಾಡಿದೆ, ರೆಸ್ಪಾನ್ಸ್ ಕೊಡಲಿಲ್ಲ. ಒಂದು ಸರಿ ಎತ್ತಿದ್ರು. ಆವಾಗ ನೀವು ಇಂಟ್ರ್ಯೂ ಕೊಡ್ತೀನಿ ಅಂತ ಹೇಳಿದ್ನಲ್ಲ ಸರ್, ಬಂದು ಅವಾಗ ಇಂಟ್ರ್ಯೂ ಮಾಡಿದಾಗ ಮಾಡ್ಕೊಳ್ಳಿ ಅಂದರೆ, ಬರೀ ಆಡಿಯೋ ಹಾಕಿದ್ದಕ್ಕೆ ಈ ಥರ ಅವರು, ಅದು ನನ್ನ ಚಾನಲಲ್ಲಿ ನಿಮ್ಗೆ ಪ್ರೀತಿ ತೋರಿಸಿದ್ದಕ್ಕೆ ಆ ಥರ ಸಿಟ್ಟು ಮಾಡ್ಕೊಂಡಿದ್ದಾರೆ. ಇನ್ನು ಅವ್ರು ಇಂಟರ್ವ್ಯೂ ಮಾಡ್ಕೊಂಡು ಏನಾದ್ರು ಹಾಕ್ಬಿಟ್ರೆ ಅಷ್ಟು ಲಕ್ಷ ಓಡ್ತು, ಇಷ್ಟು ಲಕ್ಷ ಓಡ್ತು, ಎಷ್ಟು ಲಕ್ಷ ದುಡ್ಡು ಬಂತು ಅಂತ ಪ್ರಶ್ನೆ ಮಾಡಿದ್ರೆ, ದುಡ್ಡು ಕೊಡಿ ಅಂದ್ರೆ ನಾನು ಎಲ್ಲಿಂದ ತಗೊಂಡು ಕೊಡಲಿ? ನನಗೆ 3 ಕಾಸು ಬಂದಿರುತ್ತೆ, ಅದ್ರಲ್ಲಿ 10 ಕಾಸು ಕೇಳಿದ್ರೆ ಎಲ್ಲಿಂದ ತಂದು ಕೊಡಲಿ? ಆಗಲ್ಲ ನನ್ನ ಕೈಲಿ. ಭಾಳ ಕಣಪ್ಪ ದೇವರು, ನಿನ್ನ ನಮಸ್ಕಾರ, ನೀನು ಇಂಟರ್ವ್ಯೂವೇ ಮಾಡಲ್ಲ ಅಂತ ನಾನು ನೇರವಾಗಿ ಹೇಳ್ಬಿಟ್ಟೆ. ಏನೇನಷ್ಟೇ, ನರಸಿಂಹರಾಜ್ ಅವ್ರ ಕುಟುಂಬದ ಜೊತೆ ಹೋದ ಚಿದಾನಂದ್ ಅವರು ಹೋದಾಗಲೂ ಕೂಡ ಚಿದಾನಂದ್ ಅವರು ತೋರಿಸಿದ್ರು ಅವ್ರ ಫೋಟೋನ, ಅಲ್ಲಿ ಫೋಟೋ ತೋರಿಸಿದ್ರು, ತಗೊಳ್ಳಿ ಸರ್ ಅಂದರು. ಭಾಳ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮ್, ಗೂಗಲಲ್ಲಿ ಸಾಕಷ್ಟು ಜನ ಲಲ್ಲಿ ಫೋಟೋ ರಿವೀಲ್ ಆಗಿದೆ. ಅದೇ ನಿಜದ ಫೋಟೋ ಕೂಡ, ಅದು ಇನ್ನೂ ಬೇರೆ ಬೇರೆ ಫೋಟೋಸ್ ಅಂತಿದೆ. ಆದರೂ ನಾನು ಹಾಕಲ್ಲ. ಇಲ್ಲೂ ಕೂಡ ಲಲ್ಲಿನ ಪದನ ಉಪಯೋಗಿಸ್ತೀನಿ, ಯಾಕೆಂದರೆ ಅವ್ರ ಒರಿಜಿನಲ್ ಹೆಸರು ನನಗೆ ಹೇಳೋಕ್ಕೂ ಇಷ್ಟ ಇಲ್ಲ. ಆಮೇಲೆ ಒರಿಜಿನಲ್ ಹೆಸರು ನನ್ನ ಹೆಸರು ಹೇಳ್ಬಿಟ್ರೆ ಏನ್ಬಿಟ್ರೆ ಯಾಕೆ ಬೇಕು? ಇರೋದು ಏನು ಹಿಡಿದು ಇದು ಫ್ಯಾಕ್ಟು, ಇದು ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆಂದರೆ ಅವ್ರಿಗೆ ಪಾಪ ಅವ್ರಿಗೆ ಏನು ಅನ್ನಿಸ್ತೋ ಏನೋ, ನಂದು ಚಾನಲ್ ಓಡಿದ್ದು ನೋಡಿ ಅದು ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಬೇಡ, ನಾನು ಇಂಟರ್ವ್ಯೂ ಮಾಡಲ್ಲ ನಿಮ್ಮದು ಅಂದೆ. ನಮಗೂ ಸ್ವಾಭಿಮಾನ ಏನಾದ್ರು ಇರುತ್ತಲ್ವ, ನಮಗೂ ಸ್ವಾಭಿಮಾನ ಅನ್ನೋದಿರುತ್ತೆ. ಇನ್ನೊಬ್ಬರ ಕೈಲಿ ಅನಿಸ್ಕೊಂಡು ಮಾಡೋಂಥದ್ದೇನಿಲ್ಲ. ಮತ್ತು ಇವ್ರುಗಳು ಇವರು ವೀಡಿಯೋಯಿಂದನೇ ನಾವೇನಾದ್ರು ಊಟ ಮಾಡ್ತಿದ್ದೀವ, ಅನ್ನ ತಿಂತಿದ್ದೀವ? ಸುಮಾರು 8-9 ವರ್ಷದಿಂದ ಇವ್ರು ವೀಡಿಯೋ ನೋಡ್ಕೊಂಡು, ಇವ್ರು ವೀಡಿಯೋ ಮಾಡ್ಕೊಂಡು ನಾವು ಅನ್ನ ತಿಂತಿದ್ದೀವ? ಇಲ್ಲಲ್ಲ. ಆ ಕಾರಣಕ್ಕೆ ಬೇಡ, ನಮ್ಮ ಸ್ವಾಭಿಮಾನಿ ಧಕ್ಕೆ ಮಾಡ್ಕೊಂಡು ಮಾಡೋಂಥದ್ದು ನನ್ನ ಮನಸ್ಸಿಗೆ ಇಷ್ಟ ಆಗಲಿಲ್ಲ. ಈ ಕಾರಣಕ್ಕೆ ಈ ಟಾಪಿಕನ್ನ ಇಲ್ಲಿಗೆ ಬಿಟ್ಬಿಡೋಣ. ಅದಕ್ಕೆ ನರಸಿಂಹರಾಜ ಕುಟುಂಬದವ್ರಿಗೆ ಹೋದೆ, ಅಲ್ಲಿಗೆ ಮಾಡಿದೆ, ವೀಡಿಯೋ ಮಾಡಿದೆ.
ಅವರು ಕೆಲವೊಂದ್ಸರಿ ಕೇಳಿದ್ರು, ಅವ್ರದ್ದು ಇಂಟರ್ವ್ಯೂ ಮಾಡ್ತೀರಾ ಸರ್ ಅಂತ. ದೊಡ್ಡ ನಮಸ್ಕಾರ, ನಿಮ್ಮ ಕುಟುಂಬದ ಜೊತೆ ಮಾಡಬೇಕು, ಮಾಡಿದ್ದೀನಿ, ಜನಕ್ಕೆ ತೋರಿಸ್ಬೇಕು, ತೋರಿಸಿದ್ದೀನಿ. ಅವ್ರ ವೀಡಿಯೋನೂ ನನಗೆ ಬೇಡ, ಸವಾಸನೂ ನನಗೆ ಬೇಡ. ನನಗೆ ಒಂದು ಸರಿ ಒಬ್ಬರು ಅಲ್ಲ ಅಂದರೆ ಅಲ್ಲ ಅಷ್ಟೇ. ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ಕೊಂಡು ಅವ್ರ ಕಾಲಿಗೆ ಬಿದ್ದು ಅಣ್ಣ ವೀಡಿಯೋ ಕೊಡಿ ವೀಡಿಯೋ ಕೊಡಿ ಅಂತ ಬಿಚ್ಚೇ ಬೇಡ ಅಂತ ದರ್ದು ನನಗಿಲ್ಲ. ಬೇರೆ ಯಾರಿಗಾರು ಇರ್ಬೋದೋ ಏನೋ ಅದಕ್ಕೂ ಗೊತ್ತಿಲ್ಲ. ಕಂಟೆಂಟ್ಗೋಸ್ಕರ ಹಣಕ್ಕೋಸ್ಕರ ಇರ್ಬೋದು, ನನಗದಿಲ್ಲ, ನನಗೆ ಅವಶ್ಯಕತೆಯೂ ಇಲ್ಲ. ನಾನು ನನ್ನ ಚಾನಲ್ನ ಕ್ರಿಯೇಟ್ ಮಾಡಿದ್ದು, ಹುಟ್ಟಾಕಿದ್ದು ಆನೆಗಳ ವಿಡಿಯೋಯಿಂದ. ನೀವು ನೋಡಿರ್ಬೋದು, ನನ್ನ ಮೂಲ ವಿಡಿಯೋನೇ ಆನೆಗಳ ವಿಡಿಯೋ. ನನ್ನ ದೇವರು ಅಂತ ಅಂತೀನಿ. ಈ ಚಾನಲ್ಲು ಗ್ರೋತ್ ಆಗಿದ್ದು ಒಂದೇ ತಿಂಗಳಲ್ಲಿ 11-12 ಸಾವಿರ ಫಾಲೋವರ್ಸ್ ಬಂದಿದ್ದು ಆನೆಗಳ ವಿಡಿಯೋಯಿಂದ ಮಾತ್ರ. ಮತ್ತು ನಾನು ಕೊಟ್ಟಂಥ ಕೆಲವೊಂದು ಕಂಟೆಂಟ್ಗಳಿಂದ ಮಾತ್ರ. ನೀವು ನೋಡಿರ್ಬೋದು, ಗುರುಪ್ರಸಾದಿಗೆ ಬೈದಿದ್ದಿರ್ಬೋದು, ಇನ್ನೊಂದಿರ್ಬೋದು, ದೀಪಿಕಾ ದಾಸ್ ಮದುವೆದಿರ್ಬೋದು, ಸಾಕು ಡ್ರೋನ್ ಪ್ರತಾಪಿಗೆ ಸಂಬಂಧಪಟ್ಟ ವೀಡಿಯೋಗಳಿರ್ಬೋದು, ಸಾಕಷ್ಟು ದೊಡ್ಡ ಮಟ್ಟಿಗೆ ವೈರಲ್ ಆಗಿದ್ದಾವೆ. ಆ ಮಟ್ಟಿಗೆ ನೀವು ಪ್ರೀತಿ ಕೊಟ್ಟಿದ್ದೀರ. ನಾನು ಹೇಗಿದೆ ಹೇಗಿದೆ ಹಾಗೇನೆ ಪ್ರಸ್ತುತಪಡಿಸ್ತಾ ಹೋಗಿದ್ದೀನಿ. ಆ ಕಾರಣಕ್ಕೆ ಜನ ನನ್ನ ಆ ಮಟ್ಟಿಗೆ ನೋಡ್ತಿದ್ದೀರ ಅಂದಾಗ ನಾನು ಅದೇ ಥರ ನಾನು ಪ್ರೀತಿ ಉಳಿಸ್ಕೋಬೇಕಾಗುತ್ತೆ ಅಲ್ವಾ. ನನಗೆ ಈ ಥರ ಅವ್ರೇನೋ ಅಂದ್ಬಿಟ್ರು ಅಂದ ತಕ್ಷಣ ಅವ್ರ ಕೈಲಿ ಅನ್ನಿಸ್ಕೊಂಡಿಲ್ಲ. ಅದು ನಾನು ಬರೀ ರೆಕಾರ್ಡ್ ಮಾಡಿ ರೆಕಾರ್ಡ್ ಹಾಕಿದ್ದಕ್ಕೆ ಅಷ್ಟು ತಕರಾರು ತೆಗೆದವ್ರು, ಇನ್ನು ಫೇಸ್ ಇಂಟರ್ವ್ಯೂ ಮಾಡಿದ್ರೆ ಇನ್ನು ಹೆಂಗೆ ತೆಗಿಬೋದು ಅಂತ ಯೋಚನೆ ಮಾಡಿದೆ ನಾನು. ಇನ್ನು ಆ ಕಡೆಯವರು ಕೆಲವರು ಹೇಳಿದ್ರು ಯಾವ ಥರ ಹೇಗೆ ಅಂತ. ನನಗೆ ಸವಾಸನೆ ಬೇಡ ಅನಿಸ್ಬಿಡ್ತು. ಅದಕ್ಕೆ ಆರಾಮಾಗಿ ಬಳ್ಳಾಪುರ ಫ್ಯಾಮಿಲಿ ಮಾಡಿದ್ದೀನಿ. ಬಳ್ಳಾಪುರದ ಕಂಪ್ಲೀಟ್ ನರಸಿಂಹರಾಜ ಬಳ್ಳಾಪುರ ವೀಡಿಯೋನ ಕಂಪ್ಲೀಟ್ ಕೊನೆ ವೀಡಿಯೋ ಅಂತ ಯಾವ್ದು ಬರುತ್ತೆ ಅಂದರೆ, ಮರದ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡಿ ಹೇಳಿದ್ದೀನಿ. ಇದೇ ನರಸಿಂಹರಾಜು ಬಳ್ಳಾಪುರ 20 ದೆವ್ವ ಇರುತ್ತೆ ಅಂತ ಆಡಿದಲ್ಲಿ ಮಾತಾಡಿದ್ದು ಇದೇ ದೆವ್ವ. ಅಲ್ಲಿಗೆ ವೀಡಿಯೋ ಎಂಡ್ ಆಗುತ್ತೆ. ಯಾವಾಗ ನಿಮಗೆ ಮರದಲ್ಲಿ ದೆವ್ವ ಇರೋಂಥ ಅರಳಿ ಮರದ ಹತ್ರ ನಾನು ವೀಡಿಯೋ ಮಾಡಿರೋದು ನಿಮಗೆ ನಾನು ತೋರಿಸ್ತೀನಿ, ಬರುತ್ತೆ. ಅದೇ ಕೊನೆ ವೀಡಿಯೋ ಆಗುತ್ತೆ ನರಸಿಂಹರಾಜು ಬಳ್ಳಾಪುರ ಅವರು ಸಂಬಂಧಪಟ್ಟಿದ್ದು ಅಷ್ಟೇ. ಅಲ್ಲಿಗಂಟ ನೋಡ್ಕೊಳ್ಳಿ, ಬರ್ತಾ ಇರುತ್ತೆ. ಪ್ರೀತಿ ತೋರಿಸಿದ್ದೀರಾ, ತುಂಬಾ ಧನ್ಯವಾದಗಳು. ನಿಮ್ಮಗಳ ಪ್ರೀತಿಯಿಂದ ಅಲ್ಲಿಗಂಟ ಹೋಗಿ ಮಾಡಿದ್ದೀನಿ. ಇನ್ನೂ ಬೇರೆ ಬೇರೆ ಕಂಟೆಂಟಿಗೆ ಹೊಸ್ದಾಗಿ ಬರುತ್ತೆ. ಈ ಎಲ್ಲಿಗೆ ಆ ಮರದ ವೀಡಿಯೋ ಬರುತ್ತೆ ಅಲ್ಲಿಗೆ ಕಂಟೆಂಟ್ ಎಂಡ್ ಆಗುತ್ತೆ ಅಂತ ಅರ್ಥ. ಅಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತಷ್ಟು ಹೊಸ ವೀಡಿಯೋಗಳೊಂದಿಗೆ ಆಮೇಲೆ ಬರ್ತಿದ್ದೀನಿ. ಈಗ ಆಲ್ರೆಡಿ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಅದು ಒಳ್ಳೆ ಸೆಲೆಬ್ರಿಟಿ ಇಂಟರ್ವ್ಯೂನ ಫಿಕ್ಸ್ ಆದರೆ ಖಂಡಿತ ಮಾಡಿಬಿಟ್ಟು ನಿಮ್ಗೆ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಮತ್ತಷ್ಟು ವೀಡಿಯೋ ಸಿಗೋಣಂತೆ. ಧನ್ಯವಾದ.